ಚಂದ್ರಕಾಂತ್ ನಾಯಕ್ ಸರ್ ಅವರಿಗೆ, ಚಂದ್ರಕಾಂತ್ ನಾಯಕ್ ಸರ್ ಅವರಿಗೆ, ಶಬ್ಬೀರ್ ಅಹಮದ್ ಡಾಲತ್ ಅವರಿಗೆ, ಶಬ್ಬೀರ್ ಅಹಮದ್ ಡಾಲತ್ ಅವರಿಗೆ.
ವಿಜಯಪುರದ ಇಸಿಸಿ ಮಾನವ ಹಕ್ಕುಗಳ ಭವನಕ್ಕೆ ಆಗಮಿಸಿದ ಇಸಿಸಿ ಮಾನವ ಹಕ್ಕುಗಳ ರಾಜ್ಯಾಧ್ಯಕ್ಷ ಶ್ರೀ ಚಂದ್ರಕಾಂತ್ ನಾಯಕ್ ಅವರು ಭೇಟಿ ನೀಡಿ ಸನ್ಮಾನಿಸಿದರು. ಈ ಕಾರ್ಯಕ್ರಮವು ಗೌರವಾನ್ವಿತ ಅತಿಥಿಗಳಿಗೆ ಆತ್ಮೀಯ ಸ್ವಾಗತ ಮತ್ತು ವಿಸ್ತೃತ ವ್ಯವಸ್ಥೆಗಳಿಂದ ಗುರುತಿಸಲ್ಪಟ್ಟಿತು. ಸಮಾರಂಭದಲ್ಲಿ ವಿಜಯಪುರ, ಕಲ್ಬುರಗಿ, ಬೆಳಗಾವಿ ಮತ್ತು ಬಾಗಲಕೋಟೆಯ ಪ್ರಭಾರಿ ಅಧ್ಯಕ್ಷರಾದ ಶ್ರೀ ಶಬ್ಬೀರ್ ಅಹ್ಮದ್ Dhalayat ಅವರು ಮಾನವ ಹಕ್ಕುಗಳಿಗಾಗಿ ಶ್ರೀ ಚಂದ್ರಕಾಂತ್ ನಾಯಕ್ ಅವರ ನಿರಂತರ ಬದ್ಧತೆಗೆ ಹೃತ್ಪೂರ್ವಕ ಶ್ಲಾಘನೆ ವ್ಯಕ್ತಪಡಿಸಿದರು. ಈ ಅಭಿನಂದನೆಯು ಶ್ರೀ ನಾಯಕ್ ಅವರ ವೈಯಕ್ತಿಕ ಪ್ರಯತ್ನಗಳ ಮನ್ನಣೆ ಮಾತ್ರವಲ್ಲದೆ ಇಡೀ ತಂಡವು ಕೈಗೊಂಡ ಸಹಕಾರಿ ಕಾರ್ಯಗಳ ಸಂಭ್ರಮಾಚರಣೆಯಾಗಿದೆ. ವಿಜಯಪುರದ ಇಸಿಸಿ ಮಾನವ ಹಕ್ಕುಗಳ ಭವನವು ಮಾನವ ಹಕ್ಕುಗಳ ತಂಡದ ಪ್ರಮುಖ ಸದಸ್ಯರನ್ನು ಅವರ ಮಹತ್ವದ ಕೊಡುಗೆಗಳಿಗಾಗಿ ಗುರುತಿಸಿದಾಗ ಶ್ಲಾಘನೆಯೊಂದಿಗೆ ಪ್ರತಿಧ್ವನಿಸಿತು. ಸೈಫನ್ಮುಲ್ಕ್ ಡಾಂಗೆ, ಮೊಹಮ್ಮದ್ ಗೌಸ್ ಅಗರಖೇಡ್, ಖವಾಜಾ ಮಮದಾಪುರ, ರಶೀದ್ ಅಹ್ಮದ್ ಸಿಂದಗಿಕರ್ ಮತ್ತು ಹಮೀದ್ ಇನಾಮದಾರ ಇಂಜಿನಿಯರ್ ಅವರು ಕ್ರಮವಾಗಿ ಜಿಲ್ಲಾ ಕಾರ್ಯದರ್ಶಿಗಳು ಮತ್ತು ಜಿಲ್ಲಾ ಖಜಾಂಚಿಯಾಗಿ ತಮ್ಮ ಸಮರ್ಪಿತ ಪಾತ್ರಕ್ಕಾಗಿ ಗುರುತಿಸಲ್ಪಟ್ಟರು. ಅಲ್ಲದೆ, ನಗರ ಸಹ ಕಾರ್ಯದರ್ಶಿ ಮಹಮ್ಮದ್ ಹನೀಫ್ ಕಲಾದಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಶ್ಫಾಕ ಜಾಗೀರದಾರ, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ನಬಿಸಾಬ್ ಮುಲ್ಲಾ, ವಿಜಯ ಜಾದವ್, ಬ್ಲಾಕ್ ಅಧ್ಯಕ್ಷ ದಾನಪ್ಪ ಸೂರಗೊಂಡ ನಾಗಠಾಣ, ನಾಗಠಾಣ ಬ್ಲಾಕ್ ಉಪಾಧ್ಯಕ್ಷ ಬಿರಾದಾರ್, ಜಿಲ್ಲಾ ಕಾರ್ಯದರ್ಶಿ ದಾದಾಪೀರ್, ತಿಕೋಟ ಬ್ಲಾಕ್ ಉಪಾಧ್ಯಕ್ಷ ಅಧ್ಯಕ್ಷರು ಮತ್ತು ಚನ್ನೇಗೌಡ ಜಿಲ್ಲಾ ಕಾರ್ಯಕಾರಿ ಸದಸ್ಯ ದತ್ತಾ ಹುಣಕಲಸೆ ಅವರನ್ನು ಸನ್ಮಾನಿಸಿ ಮಾನವ ಹಕ್ಕುಗಳ ವಿಚಾರದಲ್ಲಿ ಅವರು ನೀಡಿದ ಅಮೂಲ್ಯ ಕೊಡುಗೆಗಾಗಿ ಶ್ಲಾಘಿಸಿದರು. ಈವೆಂಟ್ ಕೇವಲ ಅಭಿನಂದನೆಗಳಿಗೆ ಮಾತ್ರವಲ್ಲದೆ ಈ ಪ್ರದೇಶದಲ್ಲಿ ಮಾನವ ಹಕ್ಕುಗಳನ್ನು ಮತ್ತಷ್ಟು ಉತ್ತೇಜಿಸಲು ಮತ್ತು ರಕ್ಷಿಸಲು ವಿಚಾರಗಳು ಮತ್ತು ಕಾರ್ಯತಂತ್ರಗಳನ್ನು ವಿನಿಮಯ ಮಾಡಿಕೊಳ್ಳಲು ವೇದಿಕೆಯಾಗಿ ಕಾರ್ಯನಿರ್ವಹಿಸಿತು. ಶ್ರೀ ಚಂದ್ರಕಾಂತ್ ನಾಯಕ್ ಅವರು ಪ್ರತಿಕ್ರಿಯೆಯಾಗಿ ಆತ್ಮೀಯ ಸ್ವಾಗತಕ್ಕಾಗಿ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು ಮತ್ತು ವಿಜಯಪುರದಲ್ಲಿ ಇಡೀ ಮಾನವ ಹಕ್ಕುಗಳ ತಂಡದ ಸಮರ್ಪಿತ ಪ್ರಯತ್ನವನ್ನು ಶ್ಲಾಘಿಸಿದರು. ಸೌಹಾರ್ದತೆ ಮತ್ತು ರಾಜ್ಯದಲ್ಲಿ ಮಾನವ ಹಕ್ಕುಗಳನ್ನು ರಕ್ಷಿಸುವ ಮತ್ತು ಉತ್ತೇಜಿಸುವ ಉದಾತ್ತ ಕಾರಣಕ್ಕೆ ನವೀಕೃತ ಬದ್ಧತೆಯೊಂದಿಗೆ ಪ್ರಕ್ರಿಯೆಗಳು ಮುಕ್ತಾಯಗೊಂಡವು. ಪ್ರಸ್ತುತ ಎಲ್ಲರಲ್ಲಿ ಏಕತೆ ಮತ್ತು ಉದ್ದೇಶದ ಪ್ರಜ್ಞೆಯನ್ನು ಬೆಳೆಸಿದವು.
ಬೋಧನಾ ಶುಭಗಳಿಗೆಯಲ್ಲಿ ರಾಜ್ಯ ಅಧ್ಯಕ್ಷರು ಅವರು ಬಹುತೇಕ ನನಗನ್ಸೋ ಮಟ್ಟಿಗೆ ರಾಜ್ಯವನ್ನು ಕಟ್ತಾ ಇದ್ದಾರೆ ಅಂದ್ರೆ ಅದು ಸರಳ ಮಾತಲ್ಲ. ನಾವು ತಾಲೂಕು ಪದಾಧಿಕಾರಿ ಬಳ ಮಾಡೋದೇ ನಮ್ಗೆ ಕೆಲಸ ಆಗಿರ್ತದೆ. ಆದ್ರೆ ರಾಜ್ಯದ ತುಂಬೆಲ್ಲ ಅಡ್ಡಾಡಿ ಎಲ್ಲರನ್ನ ಅದು ಅವ್ರದ್ದು ಎಂಥ ಕೆಲಸ ಅಂದ್ರೆ, ಒಂದು ಸಣ್ಣ ಮಗು ಊಟ ಒಲ್ಲದಿತ್ತಂದ್ರೆ ಅದಕ್ಕೆ ಎಷ್ಟು ರಮಿಸ್ಬೇಕಾಗ್ತದೆ ನೋಡ್ರಿ ನೀವು. ಅದಕ್ಕೆ ಚಂದ್ರಮನ್ ತೋರಿಸ್ಬೇಕು, ಸೂರ್ಯನ ತೋರಿಸ್ಬೇಕು, ಮ ಹುಲಿ ಕರಡಿ ಎಲ್ಲ ತೋರಿಸಿದ ನಂತರ ಅವಾಗ ಏನಾದ್ರು ಉಳಿ ಪ್ರಯತ್ನ ಮಾಡ್ತದೆ. ಹಂಗೆ ರಾಜ್ಯವನ್ನ ಸುತ್ತಿ ಎಲ್ಲರನ್ನ ಮನವೊಲಿಸಿ ರಾಜ್ಯದ ಎಲ್ಲರಿಗೂ ಪದಾಧಿಕಾರಿ ಅಧ್ಯಕ್ಷರನ್ನು ಮಾಡಿ ಅವರು ಬಹುತೇಕ ನನಗನ್ಸೋ ಮಟ್ಟಿಗೆ ನೈಂಟಿ ನೈನ್ ಪಾಯಿಂಟ್ ನೈನ್ ಯಶಸ್ವಿಗೊಂಡಾರ ಅಧ್ಯಕ್ಷ.
ಸರ್
ಅವರಲ್ಲಿ ಅವರ ಹೆಸರಿನಲ್ಲಿ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಶಬ್ದ ಅದು, ಚಂದ್ರಕಾಂತ್.
ಉಲ್ಲಾಸ್ ಸಾಬ್.
ನೋಡ್ರಿ, ಚಂದ್ರ ಅಂದ್ರೆ ಚಂದ್ರ, ಕಾಂತ್ ಅಂದ್ರೆ ಹೊಳೆಯುವುದು. ಅವರು ರಾಜ್ಯಕ್ಕೆ ಹೊಳಪು ನೀಡ್ತಕ್ಕಂಥ ವ್ಯಕ್ತಿ ಅಂತಕ್ಕಂಥ ಮಾತನ್ನ ಇವತ್ತು ಸಂದರ್ಭ ಹೇಳಿ, ಅವ್ರು ನಮ್ಮೆಲ್ಲರನ್ನ ಎಲ್ಲರಿಗಿಂತ ಹೆಚ್ಚು ನಮ್ಮ ಶಬ್ಬೀರ್ ಅಹಮದ್ ಡಾಲಾಯತ್ ಸಾಹೇಬರಿಗೆ ಹುರಿದುಂಬಿಸಿ ಅವರ ಒಂದು ಪದಾಧಿಕಾರಿ ಮಾಡಿ ನಾಲ್ಕು ಜಿಲ್ಲೆ ಜವಾಬ್ದಾರಿ ಕೊಟ್ಟು ಅವ್ರನ್ನ ಕೆಲಸ ಮಾಡಕ್ ಹಚ್ಚಾರಪ್ಪ ಅಂದ್ರೆ ಇದು ದೊಡ್ಡ ನಮ್ಮೆಲ್ಲ ಸೌ ಅವ್ರ ಸೌಭಾಗ್ಯ, ನಮ್ ನಿಮ್ಮೆಲ್ಲ ಸೌಭಾಗ್ಯ. ನಾನು ನಾನೊಂದು ವಿಶ್ವಾಸ ಕೊಡ್ತೀನಿ ಶಬ್ಬೀರ್ ಅಹಮದ್ ಅಧ್ಯಕ್ಷರ ಒಂದು ಒಪ್ಪಿಗೆ ಮೇರೆಗೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳ ಒಪ್ಪಿಗೆ ಮೇರೆಗೆ ನಿಮ್ಮ ಆಸೆಯಂತೆ ನಾವು ಇಡೀ ಜಿಲ್ಲೆ ಅವ್ರು ಕೊಟ್ಟಿರ್ತಕ್ಕ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿ ಈ ಹ್ಯೂಮನ್ ರೈಟ್ಸ್ ಅಂತಕ್ಕಂಥದ್ದು ಏನದ ಎ I C C ನಾವು ಉನ್ನತ ಮಟ್ಟ ಎತ್ತರ ಎತ್ತರ ಮಟ್ಟಕ್ಕೆ ಒಯ್ತೇವೆ ಅಂತಕ್ಕಂಥ ಮಾತನ್ನ ನಾವು ಅವರಿಗೆ ನಾವು ಚಂದ್ರಕಾಂತ್ ಅಧ್ಯಕ್ಷರಿಗೆ ನಾವು ಮನವಿ ಮಾಡ್ಬೇಕಾಗಿದೆ. ಆದ್ರೆ ನೀವು ಹೇಳ್ದಂಗೆ ನಾವು ಎಲ್ಲರೂ ಪಾಪ ಅವರು ಬಹಳ ಸರಳ ಜೀವಿ, ಸಜ್ಜನರು. ನೋಡಿದ್ರೆ ಅನಿಸ್ತದೆ ಅವರಲ್ಲಿ ಬಹಳ ಒಂದು ಒಂದು ಮಾತ್ರ ಹೇಳ್ತೀನಿ ಅವ್ರಿಗೆ, ಸರಳ ಸಜ್ಜನಿಕೆ ಹೊಂದಿರ್ತಕ್ಕಂಥ ಗುಣಗಳು ಅವರು. ಅದಕ್ಕೆ ಅವರಿಗೆ ಹೆಸರಾಗಿ ಇಟ್ಬಿಟ್ಟಾರ. ಹೆಸರೇ ಹಂಗೈತಿ, ಮತ್ತೇನು ಮಾತಾಡಕ್ಕೆ ಅವಕಾಶ ಇಲ್ಲ. ಅವ್ರು ನೋಡಿದ್ರೆ ಎಲ್ಲ ಜನ ಗೋಳಾಗಿ ಬಿಡ್ತಾರ. ಮತ್ತು ಅಷ್ಟೇ ಒಳ್ಳೆ ಮೃದು ಸ್ವಭಾವದ ಅವರು. ನಮ್ಮ ರಾಜ್ಯದಲ್ಲಿ ಬಹುತೇಕ ರಾಜ್ಯದಲ್ಲಿ ರಾಷ್ಟ್ರ ಮಟ್ಟಕ್ಕೆ ಹೋಗ್ಲಿ ಅಂತ ನಾವು ಆಸೆ ಮಾಡ್ತಾ, ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇನ್ನೂ ಹೆಚ್ಚು ಸಂಘಟನೆ ಬೆಳೀಲಿ, ಬೆಳೆಸ್ತಾರೆ, ಸಹಕಾರ ಮಾಡ್ತಾರೆ ಅಂತ ಮಾತನ್ನು ಹೇಳ್ತಾ, ನಾ ಎಲ್ಲರನ್ನು ಅವರನ್ನು ಮತ್ತೊಮ್ಮೆ ಬಂದಿದ್ದಕ್ಕೆ ಬಂದು ನಮ್ಮ ಸನ್ಮಾನ ಸ್ವೀಕರಿಸೋದಕ್ಕಾಗಿ ನಾವು ಎಲ್ಲರ ಪರವಾಗಿ, ಈ ಹ್ಯೂಮನ್ ರೈಟ್ಸ್ ಪರವಾಗಿ ತುಂಬ ಹೃದಯದ ಸ್ವಾಗತ ಮತ್ತು ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಾನು ಈ ಸಂದರ್ಭದಲ್ಲಿ ಅವರನ್ನ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅದ್ರ ಜೊತೆ ಆ ಶಬೀರ್ ಅಹಮದ್ ಅಲಾಯ್ ಸಾಹೇಬರು, ನಾನು ಭಾಳ ಸಲ ನೋಡಿದಾಗ ಒಂದ್ ಐದು ಮಿನಿಟ್ ಬಂದೆ ಅಂತ ನಾವ್ ಎಲ್ಲಿ ಹೋಗ್ತಾರ ನಾವ್ ಅಂತೀವಿ, ಅದು ಯಾವ ಕೆಲಸ ಬಗೆಹರಿಸಿ ಬಂದಿರ್ತಾರ, ಯಾವ ಇವು ಆ ಗಂಡ ಹೆಣ್ಣು ಜಗಳಗಳು ಇವು ಅವೆಲ್ಲ ಮಾಡ್ತಿರ್ತಾರ ಪಾಪ ಅವ್ರೆಲ್ಲರ ಮನ. ಅದು ಬಹಳ ಕಷ್ಟ ಕಷ್ಟದ ಕೆಲಸ. ನೀವು ಯಾವ ಜಗಳ ಬಿಡಿಸ್ಬೋದು, ನೀವು ಗಂಡ ಹೆಣ್ಣು ಜಗಳ ಬಿಡಿಸೋದು ಬಹಳ ಕಷ್ಟ ರೀ. ನೀವು ನೋಡ್ರಿ ಬೇಕಾರ ಎತ್ ಒಂದ್ ಕಡೆ ಹೇಳ್ತಾರೆ ಕನ್ನಡದ ಗಾದೆ ಮಾಡ್ತಾರೆ, ಎತ್ತೆರಿಗೆ ಕ್ವಾಣಕೆರಿಗೆ ಅಂತ. ಅವೆರಡು ಹಂಗೆ ಇರ್ತದ. ಆದ್ರೆ ಒಂದು ಮನವೊಲಿಸಿ ಮಾಡಿ ನಮಗೆ ಬಹಳಷ್ಟು ಮಾಡಿದ್ದಾರೆ. ಪಾಪ ಅವ್ರು ದೇವ್ರ ನಾವು ಸ್ವಲ್ಪ ಅವ್ರ ಶಕ್ತಿ ಕೊಡ್ಲಿ, ಅವ್ರು ಬಗೆಹರಿಸಲಿ, ಮತ್ತೆ ಇನ್ನೂ ಹೆಚ್ಚಿನ ಹುದ್ದೆಗೆ ಅವರು ಹೋಗ್ಲಿ. ನಾವೆಲ್ಲ ಆಸೆ ಮಾಡ್ತೇವೆ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸಿ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೇನೆ. ಇನ್ನೆಲ್ಲ ಪದಾಧಿಕಾರಿಗಳು, ನಾವೆಲ್ಲ ಪಿಲ್ಲರ್ಸ್, ಬರೀ ಬಿಲ್ಡಿಂಗ್ ಪಿಲ್ಲರ್ಸ್ ಬೇಕು. ನೀವೆಲ್ಲ ಬಹಳ ಹುರುಪದಿರಿ. ನೀವು ನೀವು ನಿಮಗೆ ಆಕ್ಚುಲಿ ಎಷ್ಟು ಕಲ್ತಿದ್ದು ಹೇಳಿದ್ರು ಕಡಿಮೆ. ಹೇಳ್ದಾಗ ಬಂದಿರ್ತೀರಿ, ಬಂದು ಎಲ್ಲ ಹೆಗಲಿ ಹೆಗಲಿ ಕೆಲಸ ಮಾಡ್ತೀರಿ. ನಿಮಗೂ ಕೂಡ ಈ ಸಂದರ್ಭದಲ್ಲಿ ನಿಮಗೂ ಒಂದು ದೇವರ ಒಳ್ಳೆ ಮಟ್ಟಕ್ಕೆ ಒಯ್ಲಿ ಮತ್ತು ಒಳ್ಳೇದನ್ನು ಮಾಡ್ಲಿ. ನಿಮ್ಗೆಲ್ಲ ಆರೋಗ್ಯ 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 ಆಯುಷ್ಯ ಎಲ್ಲ ಕೂಡ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸುತ್ತಾ ನಾನು ಮಾತಾಡ್ತೀನಿ. ಜೈ ಜೈ ಕರ್ನಾಟಕ.
ಚಂದ್ರಕಾಂತ್ ನಾಯಕ್ ಸರ್ ಅವರಿಗೆ, ಚಂದ್ರಕಾಂತ್ ನಾಯಕ್ ಸರ್ ಅವರಿಗೆ, ಶಬ್ಬೀರ್ ಅಹಮದ್ ಡಾಲತ್ ಅವರಿಗೆ, ಶಬ್ಬೀರ್ ಅಹಮದ್ ಡಾಲತ್ ಅವರಿಗೆ, ಚಂದ್ರಕಾಂತ್ ನಾಯಕ್ ಸರ್ಗೆ, ಚಂದ್ರಕಾಂತ್ ನಾಯಕ್ ಸರ್ ಅವರಿಗೆ.
AICC human rights AICC human rights, Congress ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ವೀರೇಂದ್ರ ಪಾಲ್ ಅವರಿಗೆ, ಎಂ ಬಿ ಪಾಟೀಲ್ ಅವರಿಗೆ, ಚಂದ್ರಕಾಂತ್ ನಾಯಕ್ ಅವರಿಗೆ, ಕರ್ನಾಟಕ ರಾಜ್ಯ ಅಧ್ಯಕ್ಷ ಚಂದ್ರಕಾಂತ್ ನಾಯಕ್ ಅವರಿಗೆ, ಕರ್ನಾಟಕ ರಾಜ್ಯ ಅಧ್ಯಕ್ಷ ಚಂದ್ರಕಾಂತ್ ನಾಯಕ್ ಅವರಿಗೆ.
ಕಾಂಗ್ರೆಸ್ ಪಕ್ಷಕ್ಕೆ.